ಕಾಂಗ್ರೆಸ್ ನೇರ ಆವಾಗ ಆರೋಪ ಮಾಡ್ತೀನಿ, ನಮ್ಮ ರಾಜ್ಯಪಾಲರೊಬ್ಬರು ದಲಿತರು ಅದಾರ ಅಂತ ಈ ರೀತಿ ಅಪಮಾನ ಮಾಡಕತ್ತಾರೆ. ಅವರೊಬ್ಬ ಹಿರಿಯ ದಲಿತ ಮುಖಂಡರು ಈಗಿನ ರಾಜ್ಯಪಾಲ, ಅವ್ರಿಗೆ ಅಪಮಾನ ಮಾಡೋದು, ಅವ್ರಿಗೆ ಸಡ್ಡು ಹೊಡಿಯೋದು, ಅವ್ರಿಗೆ ಧಿಕ್ಕಾರ ಮಾಡೋದು, ತಾವೇ ಅರ್ಬಿ ಹಾಕೊಂಡು ಅರ್ಬಿ ಹರ್ಕೊಂಡು ನಾಚಿಕೆಗೇಡಿ ವ್ಯವಸ್ಥೆ. ಒಬ್ಬ ಗೌರವಾನ್ವಿತ ರಾಜ್ಯ ಸಭಾ ಸದಸ್ಯ ಕೆಲಸ ಮಾಡದಂತವ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡದಂತವ ತಾನೇ ಅರ್ಬಿ ಹರ್ಕೋತಾನ. ಯಾರು ಹರಿದಲ್ಲ, ಬಿಜೆಪಿಯವರು ಹರಿದಲ್ಲ, ಉಚ್ಚಾಟಿತ ಬಿಜೆಪಿಯವರು ಹರಿದಲ್ಲ. ತಂದೆ ಅಂಗಿ ಹರ್ಕೊಂಡು ನನಗೆ ಹರಿದ್ರು ಬಿಜೆಪಿಯವರು, ನನಗೆ ಹೊಡೆದ್ರು ಅಂತ ಹೇಳಿ ನಾಟಕ ಮಾಡ್ತಾರಲ್ಲ. ಇವರು ಸ್ವಾತಂತ್ರ್ಯದಾಗೂ ಇದೇ ನಾಟಕ ಮಾಡ್ಯಾರ. ನೆಹರೂನು ಏನ್ ದೊಡ್ಡ ಕ್ರಾಂತಿ ಮಾಡಿಲ್ಲ. ಈ ದೇಶಕ್ಕೆ ಏನಾರು ಸ್ವಾತಂತ್ರ್ಯ ಸಿಕ್ಕಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ರಿಂದ. ಇದು ಅಂಬೇಡ್ಕರ್ ಅವರೇ ಹೇಳ್ಯಾರ. ಸರ್ಕಾರ ಇದರಿಂದ ನೆಹರು ಟೊಪಿಗೆ ಹಾಕೋದ್ರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸರ ಭಯದಿಂದ ಬ್ರಿಟಿಷರು ಭಾರತದಿಂದ ತೊಲಗಿದ್ರು. ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆದಾರೆ. ಅದಕ್ಕೆ ಕಾಂಗ್ರೆಸ್ಸಿಗೆ ಏನೋ ನೈತಿಕತೆ ಇಲ್ಲ, ಅವರೇ ಏಜೆಂಟರ್ ಅದಾರ. ನಮ್ಮ ರಾಜ್ಯಪಾಲರು ಅತ್ಯಂತ ಸ್ವಚ್ಛ ಹೃದಯದ ಒಬ್ಬ ದಲಿತ ವ್ಯಕ್ತಿ ಇಂದ ಉನ್ನತ ಸ್ಥಾನದಾಗಿದ್ದ ಅಪಮಾನ ಮಾಡುವಂತ ಕೆಲಸ ಮಾಡ್ಯಾರ. ಇಡೀ ದಲಿತ ಸಮುದಾಯಕ್ಕೆ ಇವತ್ತು ಕಾಂಗ್ರೆಸ್ ಅಪಮಾನ ವಿಧಾನಸಭೆಯಲ್ಲಿ ಮಾಡಿದಂತ ನಾ ಹೇಳಿಕ್ಕೆ ಬಯಸ್ತೇನೆ.
ಸರ್, ಸ್ವಾಮೀಜಿಯವರು ಒಂದು ಭವಿಷ್ಯ ನುಡಿದಿದ್ದಾರೆ ಸರ್. ಅಂದ್ರೆ ಕಾಂಗ್ರೆಸ್ ಇಂದ ಒಬ್ಬ ಮುಖಂಡ, ಒಬ್ಬ ದೊಡ್ಡವರು ಹೊರಗೆ ಬಂದು ಸಿಎಂ ಆಗ್ತಾರೆ ಅಂತ ಹೇಳಿ ಸರ್. ಏನ ಲಿಂಕೇಜ್
ಯಾವ ಸ್ವಾಮಿಗಳು ಅದ್ರ ಮ್ಯಾಗನು ಕ್ಯಾಲ್ಕುಲೇಷನ್ ಮಾಡ್ಯಾರ. ಆ ಸ್ವಾಮಿಗಳ ಹೆಸರು ಮ್ಯಾಗ ನಾ ಹೇಳ್ತೇನೆ,
ಆ ಭಾಗದ ದಕ್ಷಿಣ ಭಾಗದ ಯಾರೋ ಒಬ್ರು ಹೇಳಿದ್ದಾರೆ.
ಹಂಗೆ ಹೇಳ್ಬಾರ್ದು. ಇದೇ ಸ್ವಾಮಿ ಅಂದ್ರೆ ಆ ಸ್ವಾಮಿದು ಚರಿತ್ರೆ ನನ್ನ ಬಲ್ಲಿ.
ಹಾ
ಕೆಲವೊಂದು ಸ್ವಾಮಿಗಳು ಪೇಡ್ ಸ್ವಾಮಿಗಳು ಅದಾರ, ಕೆಲವೊಂದು ರೊಕ್ಕ ಕೊಟ್ಟುಕೊಳ್ಳೇನೆ ಹೇಳ್ತಾರ ಅವ್ರ ಭವಿಷ್ಯಗಳೇ ಹಿಂಗೆ.
ಹಾ
ಕೆಲವೊಂದು ಮಂದಿ ಭವಿಷ್ಯ ಹೇಳ್ತಿರ್ತಾರೆ ಹಂಗೆ. RahulGandhi ಪ್ರಧಾನಮಂತ್ರಿ ಆಗ್ತಂತ ಹೇಳ್ತಾರ. ಈ ಜನ್ಮದಾಗ RahulGandhi ಪ್ರಧಾನಮಂತ್ರಿ ಆಗೋದಿಲ್ಲ. ಮೋದಿಯವ್ರ ನಂತರ ಯೋಗಿ ರೆಡಿ ಆಗ್ಯಾರ, ದೇಶದ ಜನ ರೆಡಿ ಆಗ್ಯಾರ.
ಅಲ್ಲ ಅಲ್ಲ ಸರ್.